ನಮಸ್ಕಾರ ಸ್ನೇಹಿತರೆ, TET ಮತ್ತು GPSTRಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಮಸೂರದ ಸೂತ್ರ ಮೇಲೆ ಸೂತ್ರದ ಸಮಸ್ಯೆ ಸ್ನೇಹಿತರೆ, ಪ್ರಾಬ್ಲಮ್ಮು. 15 ಸೆಂಟಿಮೀಟರ್ ಸಂಗಮ ದೂರ ಇರುವ ಪೀನ ಮಸೂರಕ್ಕೆ ವಸ್ತುವಿನಷ್ಟೇ ಗಾತ್ರದ ನೈಜವಾದ ಮತ್ತು ತಲೆಕೆಳಕಾದ ಪ್ರತಿಬಿಂಬ ಪಡೆಯಲು ವಸ್ತುವನ್ನು ಎಷ್ಟು ದೂರ ಇಡಬೇಕು? Option A 10 centimetre, option B 15 centimetre, option C 20 centimetre, option D -30 centimetre. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಉತ್ತರವನ್ನು. ಮೊದಲನೇದಾಗಿ ಪರಿಹಾರ ದತ್ತ ಏನು ಕೊಟ್ಟಾರಪ್ಪ ಅಂತಂದರೆ ಫೋಕಲ್ ಲೆಂತ್ ಅಂದರೆ ಸಂಗಮ ದೂರ ಕೊಟ್ಟಿದ್ದಾರೆ ಸ್ನೇಹಿತರೆ, ಎಫ್ is equal to 15 centimetre. ನೋಡ್ಕೊಳ್ಳಿ ಸ್ನೇಹಿತರೆ, ಇದೇ ರೀತಿ ಪೀನ ಮಸೂರ ಇರೋದು. ಒಂದು ವಸ್ತುವನ್ನು ಈ ಕಡೆ ಎಡಗಡೆ ಸೈಡ್ ಇಟ್ಟಾಗ ಇಲ್ಲಿ ಪೀನ ಮಸೂರದಲ್ಲಿ ಸಂಗಮ ದೂರ F1 ಮತ್ತು 2F1 ಈ ಥರ ಬರುತ್ತೆ ಸ್ನೇಹಿತರೆ. ಮತ್ತು ಬಲಗಡೆ F2 ಮತ್ತು 2F2 ಈ ಥರ ಸಂಗಮ ದೂರಗಳು ಬರ್ತವೆ ಸ್ನೇಹಿತರೆ. ನಾವು ಸಾಮಾನ್ಯವಾಗಿ ಮಸೂರದ ಎಡಭಾಗದಲ್ಲಿ ವಸ್ತುವನ್ನು ಇಡ್ತೀವಿ ಸ್ನೇಹಿತರೆ, ಅದು ವಕ್ರೀಭವನ ಹೊಂದಿ ಮಸೂರದ ಬಲಭಾಗದಲ್ಲಿ ಪ್ರತಿಬಿಂಬ ಉಂಟಾಗುತ್ತೆ. ಇಲ್ಲಿ ತಲೆ ಕೆಳಕಾದ ಮತ್ತು ನೈಜವಾದ ಮತ್ತು ವಸ್ತುವಿನಷ್ಟೇ ಗಾತ್ರ ಇರಬೇಕು ಸ್ನೇಹಿತರೆ. AB ಎಷ್ಟುದ್ದ ಇದೆ ಮತ್ತು ಎಷ್ಟು ದಪ್ಪ ಇದೆ ಅಷ್ಟೇ ಗಾತ್ರದ್ದು ಪ್ರತಿಬಿಂಬ ಎ ಡ್ಯಾಶ್ ಬಿ ಡ್ಯಾಶ್ ಉಂಟಾಗಬೇಕು ಸ್ನೇಹಿತರೆ. ಸೊ ಹಾಗಾಗಿ ಈ ಸಮಸ್ಯೆಯನ್ನು ಬಿಡಿಸೋಕ್ಕೆ ಸ್ನೇಹಿತರೆ, ಮೊದಲನೇದಾಗಿ M is equal to HI divided by H naught ಅಥವಾ M is equal to V by U. ಅಂದರೆ M is equal to HI ಅಂದರೆ, HI ಅಂದರೆ ಇಮೇಜ್ ಹೈಟ್ ಅಂದರೆ ವಸ್ತುವಿನ ಏನಪ್ಪ ಪ್ರತಿಬಿಂಬದ ಎತ್ತರ, ಡಿವೈಡೆಡ್ ಬೈ ಎಚ್ not ಅಂದರೆ ಆಬ್ಜೆಕ್ಟ್ ಹೈಟ್ ಅಂದರೆ ವಸ್ತುವಿನ ಎತ್ತರ. M is equal to V by U ಅಥವಾ ಈ ರೀತಿನಾರು ಬರ್ಕೋಬೋದು. ವಿ ಬೈ you ಅಂತಂದರೆ, ವಿ ಅಂತಂದರೆ ಪ್ರತಿಬಿಂಬ, ಪ್ರತಿಬಿಂಬದ ದೂರ, ಯು ಅಂತಂದರೆ ವಸ್ತುವಿನ ದೂರ. ನೋಡೋಣ ಬನ್ನಿ ಸ್ನೇಹಿತರೆ, ಇಲ್ಲಿ ವಸ್ತುವಿನಷ್ಟೇ ಗಾತ್ರದ್ದು ಮತ್ತು ತಲೆ ಕೆಳಕಾದ ಅಂತಂದರೆ ಇಲ್ಲಿ ಸ್ನೇಹಿತರೆ ವಸ್ತುವಿನ ಎತ್ತರ ಗಾತ್ರ is equal to ಏನಪ್ಪ -1 ಬರುತ್ತೆ. ಯಾಕಪ್ಪ ಅಂತಂದರೆ ವಸ್ತುವಿನಷ್ಟೇ ಗಾತ್ರ ಇರಬೇಕು ಸ್ನೇಹಿತರೆ. ಹಾಗಾಗಿ M is equal to -1 ಬರುತ್ತೆ. ಹಾಗಾಗಿ ಎಮ್ ಬೆಲೆ -1 ಏನಪ್ಪ ಸೂತ್ರನ ಹಾಕ್ಕೊಂಡಾಗ M is equal to V by U, ಎಮ್ನ ಬೆಲೆ -1 ಬರುತ್ತೆ, is equal to V by U. ಹಾಗಾಗಿ ಇಲ್ಲಿ ಏನಂತ ಬರ್ಕೋಬೋದಪ್ಪ ಅಂತಂದ್ರೆ ಇಮೇಜ್ ಅಂದರೆ ಪ್ರತಿಬಿಂಬ Is equal to minus U ಆಗುತ್ತೆ ಸ್ನೇಹಿತರೆ. ಇಲ್ಲಿ ಒರೇ ಗುಣಾಕಾರ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಯು ಈ ಕಡೆ ಹೊರಟೋಗುತ್ತೆ. ಈ ಕಡೆ ಹೊರಟೋದಾಗ ನಾವು ವಿಯನ್ನು is equal to minus U ಅಂತ ಬರ್ಕೋಬೋದು. ಹಾಗಾಗಿ ಮಸೂರದ ಸೂತ್ರಕ್ಕೆ ಈ ವಿ ವ್ಯಾಲ್ಯೂವನ್ನು ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಹಾಗಾಗಿ ಮಸೂರದ ಸೂತ್ರ ಏನಪ್ಪ ಅಂತಂದರೆ 1 by F is equal to 1 by V minus 1 by U. 1 by V ಅಂತಂದರೆ ಪ್ರತಿಬಿಂಬದ ದೂರ, ಯು ಅಂತಂದರೆ ವಸ್ತುವಿನ ದೂರ. 1 by F is equal to 1 by V minus 1 by U. ಇಲ್ಲಿ ವಿ ಜಾಗಕ್ಕೆ ಏನಾಗ್ತಾ ಇದ್ದೀನಪ್ಪ ಅಂತಂದರೆ ಮೈನಸ್ you ಅನ್ನು ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ. 1 by F is equal to minus, ಇಲ್ಲಿ ವಿ ಜಾಗಕ್ಕೆ ಮೈನಸ್ you ಅನ್ನು ಹಾಕ್ತೀನಿ ಸ್ನೇಹಿತರೆ. ಹಾಗಾಗಿ ಮೈನಸ್ ಒನ್ ಓವರ್ you ಆಗುತ್ತೆ, ಮೈನಸ್ ಒನ್ ಬೈ you. ಈಗ ಇದನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ 1 by F is equal to ಈ ಯು ಅನ್ನು ಕಾಮನ್ ತಗೊಂಡಾಗ ಏನಾಗುತ್ತಪ್ಪ ಅಂತಂದರೆ minus one minus one divided by U ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಮೈನಸ್ ಒನ್ ಮೈನಸ್ ಒನ್ ಎರಡು ಸೇರಿ ಏನಾಗುತ್ತಪ್ಪ ಅಂತಂದರೆ ಮೈನಸ್ ಎರಡು ಆಗುತ್ತೆ ಸ್ನೇಹಿತರೆ. 1 by F is equal to minus two by U. ಹಾಗಾಗಿ ಏನಾಗುತ್ತಪ್ಪ ಅಂತಂದರೆ ಯು ಎಡಗಡೆ ಸೈಡ್ ಬಂದಾಗ ಎಫ್ ಏನಾಗುತ್ತಪ್ಪ ಅಂತಂದರೆ ಎರಡು ಮೈನಸ್ ಎರಡರ ಜೊತೆ ಗುಣಾಕಾರ ಆಗುತ್ತೆ. ಹಾಗಾಗಿ ನಾವು ಯು ಅನ್ನು ಏನಂತ ಬರ್ಕೋಬೋದಪ್ಪ ಅಂತಂದರೆ ಮೈನಸ್ ಟೂ ಬೈ ಎಫ್. ಇಲ್ಲಿ ಎಫ್ನ ಬೆಲೆ ನಮಗೆ ಆಲ್ರೆಡಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಎಫ್ನ ಬೆಲೆ ಏನಪ್ಪ ಅಂತಂದರೆ 15, 15 ಆಗುತ್ತೆ. ಹಾಗಾಗಿ ಎಫ್ ಜಾಗಕ್ಕೆ 15ನ್ನು ಹಾಕ್ಕೊಂಡಾಗ ಸ್ನೇಹಿತರೆ, ಯುನ ಬೆಲೆ ಗೊತ್ತಾಗುತ್ತೆ. ಅಂದರೆ ಪ್ರತಿಬಿಂಬದ ದೂರ you is ವಸ್ತುವಿನ, ಸಾರಿ ಸಾರಿ, ಪ್ರತಿ ವಸ್ತುವಿನ ದೂರ. ಯು ಅಂತಂದರೆ ವಸ್ತುವಿನ ದೂರ. U is equal to minus two into 15. ಹಾಗಾಗಿ U is equal to minus 30. 15 into ಎರಡು, ಮೈನಸ್ ಇಲ್ಲಿದೆ ಸ್ನೇಹಿತರೆ ಚಿಹ್ನೆ, ಹಾಗಾಗಿ ಮೈನಸ್ 30 ಸೆಂಟಿಮೀಟರ್ ಬರುತ್ತದೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಮೈನಸ್ 30 ಸೆಂಟಿಮೀಟರ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ, ವಿಡಿಯೋಗೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.